ನಾನು ನಿಮ್ಮೊಂದಿಗೆ ಒಂದು ಸಣ್ಣ ಕಥೆಯನ್ನು ಹಂಚಿಕೊಳ್ಳಲು ಬಯಸುತ್ತೇನೆ.
간단한 얘기 하나 여러분들에게 또 말씀 좀 드리도록 하겠습니다. 미국의 찰스 린드버그라는 사람이 대서양을 비행기로서 최초의 횡단한 사람이라고 합니다.
ಅಮೆರಿಕದ ವಿಮಾನ ಚಾಲಕ ಚಾರ್ಲ್ಸ್ ಲಿಂಡ್ಬರ್ಗ್ ಅಟ್ಲಾಂಟಿಕ್ ಸಾಗರವನ್ನು ವಿಮಾನದಲ್ಲಿ ದಾಟಿದ ಮೊದಲ ವ್ಯಕ್ತಿಯಾಗಿದ್ದಾರೆ.
뉴욕에서 파리까지 뭐 논스톱으로 그냥 바로 이렇게 날아간 그런 인물로서 역사에 또 한 페이지 남아있다고 하는데요.
ನ್ಯೂಯಾರ್ಕ್ ನಗರದಿಂದ ಪ್ಯಾರಿಸ್ಗೆ ಮೊದಲ ತಡೆರಹಿತ ವಿಮಾನವನ್ನು ಪೂರ್ಣಗೊಳಿಸಿದ್ದಕ್ಕಾಗಿ ಅವರು ಇತಿಹಾಸದಲ್ಲಿ ದಾಖಲಾಗಿದ್ದಾರೆ.
이분이 이제 나이가 이제 좀 많아지게 되니까 몸에 무기력증이 이제 왔습니다.
ಅವರಿಗೆ ವಯಸ್ಸಾದಂತೆ ಆತನ ದೇಹವು ಆಲಸ್ಯವಾಯಿತು. ಅಂತಿಮವಾಗಿ ಆಲಸ್ಯವು ಆತನ ಎಲ್ಲಾ ವಿಶ್ವಾಸವನ್ನು ಕಸಿದುಕೊಂಡಿತು.
무기력증이 와서 자신감도 다 잃어버리고 또 매사가 부정적으로 보였어요.
ಹೀಗಾಗಿ ಅವರಿಗೆ ಎಲ್ಲವೂ ನಕಾರಾತ್ಮಕವಾಗಿ ಕಾಣಿಸಿತು. ಪ್ರತಿ ಬಾರಿ ಏನಾದರೂ ಹೇಳಿದಾಗ ನಕಾರಾತ್ಮಕ ಮಾತುಗಳೇ ಹೊರಬರುತ್ತಿದ್ದವು.
하려고 말마다 부정적인 말만 하고 또 안 된다는 얘기만 자꾸 꺼내게 되고 불평하는 얘기만, 원망하는 얘기만, 예.
ತಾನು ಏನನ್ನೂ ಮಾಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾ, ದೂರು ನೀಡುತ್ತಾ ಗುಣುಗುಟ್ಟುತ್ತಲೇ ಇದ್ದರು.
매사가 이제 자신감이 없기 때문에 점점 그런 얘기가 더 많아지게 됐다고 합니다.
ಅವರಲ್ಲಿ ಆತ್ಮವಿಶ್ವಾಸವಿಲ್ಲದ ಕಾರಣ ಇದೆಲ್ಲವೂ ನಡೆಯಿತು.
그래서 자신의 과거 대서양을 그 횡단했던 그 젊은 시절이 굉장히 그리웠습니다.
ಹಾಗಾಗಿ ಅವರು ಅಟ್ಲಾಂಟಿಕ್ ಸಾಗರವನ್ನು ದಾಟಿದ ತನ್ನ ಯೌವನಸ್ಥ ದಿನಗಳನ್ನು ನಿಜವಾಗಿ ಬಯಸುತ್ತಿದ್ದರು.
그래서 자신의 그 비행기를 진열해 놓고 있는 그 박물관을 찾아가 보니까 박물관 관장이 금방 또 알아보고 굉장히 좀 정중하게 이렇게 영접을 하게 되고 여러 가지 지난날의 어떤 얘기도 하면서 그 비행기를 이제 한번 타볼 수 있겠느냐라고 이제 물으니까 관장이 허락을 해주었습니다.
ಅವರು ತಮ್ಮ ವಿಮಾನವನ್ನು ಪ್ರದರ್ಶಿಸಿದ ವಸ್ತುಸಂಗ್ರಹಾಲಯಕ್ಕೆ ಭೇಟಿ ನೀಡಿದರು. ನಿರ್ದೇಶಕರು ಅವರನ್ನು ತಕ್ಷಣ ಗುರುತಿಸಿದನು ಮತ್ತು ಅವರನ್ನು ತುಂಬಾ ನಯವಾಗಿ ಸ್ವಾಗತಿಸಿದನು. ಲಿಂಡ್ಬರ್ಗ್ ತನ್ನ ಹಳೆಯ ದಿನಗಳ ನೆನಪುಗಳನ್ನು ಹಂಚಿಕೊಂಡರು. ನಂತರ ಅವರು, ನಾನು ಆ ವಿಮಾನದಲ್ಲಿ ಸವಾರಿ ಮಾಡಬಹುದೇ ಎಂದು ಕೇಳಿದರು ಮತ್ತು ನಿರ್ದೇಶಕ ಅವರಿಗೆ ಅನುಮತಿ ನೀಡಿದನು.
그래서 이제 과거 그 젊은 시절에 탔던 그 비행기 속에 들어가서 그 조종석에 앉아서 옛날을 회상했습니다.
ಯುವಕನಾಗಿದ್ದಾಗ ಓಡಿಸಿದ ವಿಮಾನ ಹತ್ತಿ ಚಾಲಕನ ಜಾಗದಲ್ಲಿ ಕುಳಿತು ತನ್ನ ಹಿಂದಿನ ದಿನದ ನೆನಪುಗಳನ್ನು ಮೆಲುಕು ಹಾಕಿದರು.
옛날에 내가 참 이렇게 이 비행기를 몰고 뉴욕에서 파리까지 오천 킬로미터가 넘는 그 장거리를 그렇게 무모하리만큼 이렇게 도전도 했는데 그날을 그 그리워하면서 이제 그 눈을 감고 그런 젊은 시절로 이제 잠시 돌아갔습니다.
ನ್ಯೂಯಾರ್ಕ್ನಿಂದ ಪ್ಯಾರಿಸ್ಗೆ ಐದು ಸಾವಿರ ಕಿಲೋಮೀಟರ್ಗಳಿಗಿಂತ ಹೆಚ್ಚು ದೂರದಲ್ಲಿ ಹಾರಲು ನಾನು ಒಮ್ಮೆ ನನಗೆ ಸವಾಲು ಹಾಕಿಕೊಂಡಿದ್ದೆ. ಒಳ್ಳೆಯ ದಿನಗಳಿಗಾಗಿ ಹಾತೊರೆಯುತ್ತಾ ಅವರು ತನ್ನ ಕಣ್ಣು ಮುಚ್ಚಿ ಒಂದು ಕ್ಷಣ ತನ್ನ ಯೌವನಸ್ಥ ದಿನಗಳ ಬಗ್ಗೆ ಯೋಚಿಸಿದರು.
눈을 이제 감았다가 떠서 이렇게 앞을 보니까 비행기에 계기판이 없는 거예요.
ಸ್ವಲ್ಪ ಸಮಯದ ನಂತರ ತನ್ನ ಕಣ್ಣುಗಳನ್ನು ತೆರೆದರು. ಆಗ ವಿಮಾನದಲ್ಲಿ ಡ್ಯಾಶ್ಬೋರ್ಡ್ ಇರಲಿಲ್ಲ ಎಂದು ಅರಿವಾಯಿತು. ಅವರಿಗೆ ಆಶ್ಚರ್ಯವಾಯಿತು.
깜짝 놀랐죠.
ಎಲ್ಲಾ ವಿಮಾನಗಳು ಡ್ಯಾಶ್ಬೋರ್ಡ್ ಅನ್ನು ಹೊಂದಿದೆ, ಅಲ್ಲವೇ?
비행기는 보통 계기판이 다 있지 않습니까? 연료가 어느 정도 있다든가 또 뭐 어느 정도 지금 하고 있다는 그런 것이 그 계기판에 다 나타나도록 되어 있는데 계기판이 없는 거예요.
ಡ್ಯಾಶ್ಬೋರ್ಡ್ ಉಳಿದಿರುವ ಇಂಧನದ ಪ್ರಮಾಣ ಮತ್ತು ಆ ವಿಮಾನದ ಹಾರಾಟದ ಪರಿಸ್ಥಿತಿಯ ಮಾಹಿತಿಯನ್ನು ತೋರಿಸುತ್ತದೆ. ಆದರೆ ವಿಮಾನದಲ್ಲಿ ಯಾವುದೇ ಡ್ಯಾಶ್ಬೋರ್ಡ್ ಅಥವಾ ವಾಯುಭಾರಮಾಪಕ ಇಲ್ಲ.
계기판도 없을 뿐 아니라 고도계도 없습니다.
ಈ ಸಾಧನಗಳು ವಿಮಾನದ ಜೀವಸೆಲೆಯಂತಿವೆ, ಆದರೆ ಅವುಗಳು ಎಲ್ಲಿಯೂ ಕಾಣಿಸಲಿಲ್ಲ.
비행기의 어떤 생명이라고 할 수 있는 그런 장치가 눈에 보이지 않는 겁니다. 그래서 이제 그 관장에게 이게 도대체 어찌 된 일이냐 하고 깜짝 놀라서 이제 얘기를 하니까 그 관장도 하는 얘기가 그러게나 말입니다.
ಲಿಂಡ್ಬರ್ಗ್ ನಿರ್ದೇಶಕರನ್ನು ಆಶ್ಚರ್ಯದಿಂದ, ಇದು ಹೇಗೆ ಸಾಧ್ಯ ಎಂದು ಕೇಳಿದರು. ನಿರ್ದೇಶಕರು, ನಾನು ಅದನ್ನೇ ಕೇಳಲು ಬಯಸಿದೆನು.
그 고철 덩어리를 몰고 대서양을 횡단할 생각을 하셨다는 것이 지금 와서도 이해할 수 없습니다 말이에요.
ಅಟ್ಲಾಂಟಿಕ್ ಮಹಾಸಾಗರವನ್ನು ಅಂತಹ ತುಂಡು ಲೋಹದ ತುಂಡಿನಿಂದ ಹೇಗೆ ದಾಟಲು ನೀವು ಯೋಚಿಸಿದ್ದೀರಿ? ನನಗೆ ಇನ್ನೂ ಅರ್ಥವಾಗುತ್ತಿಲ್ಲ ಎಂದು ಉತ್ತರಿಸಿದನು.
ಅಂತಹ ವಿಮಾನದೊಂದಿಗೆ ಅಟ್ಲಾಂಟಿಕ್ ಸಾಗರವನ್ನು ದಾಟುವುದು ಇದು ನಿಜವಾಗಿಯೂ ಅಸಂಬದ್ಧ ಮತ್ತು ಅಜಾಗರೂಕ ಹಾರಾಟವಾಗಿತ್ತು.
굉장히 참 무모한 그 비행을 통해서 그 대서양을 횡단했다는 얘기가 아니겠습니까? 그래서 왜 계기판을 그 비행기에서 다 제거시켜 버렸냐 하니까 이 무게를 조금이라도 줄이기 위해서, 무게가 조금이라도 가벼워야 그 연료를 가지고 더 멀리 날 수 있다는 이 생각 때문에 아주 무모하게 그렇게 도전을 했다는 것입니다.
ಯುವಕ ಲಿಂಡ್ಬರ್ಗ್ ತನ್ನ ವಿಮಾನದಿಂದ ಡ್ಯಾಶ್‌ಬೋರ್ಡ್ ಅನ್ನು ಏಕೆ ತೆಗೆದುಹಾಕಿದರು? ಇದು ತೂಕವನ್ನು ಇನ್ನೂ ಸ್ವಲ್ಪ ಕಡಿಮೆ ಮಾಡಲು. ಸೀಮಿತ ಪ್ರಮಾಣದ ಇಂಧನದೊಂದಿಗೆ ವಿಮಾನವು ಸ್ವಲ್ಪ ಹಗುರವಾಗಿದ್ದರೆ ಹೆಚ್ಚು ದೂರ ಹಾರಬಹುದೆಂಬ ಆಲೋಚನೆಯೊಂದಿಗೆ ಯುವಕ ಲಿಂಡ್‌ಬರ್ಗ್ ಅಜಾಗರೂಕತೆಯಿಂದ ಸವಾಲನ್ನು ಸ್ವೀಕರಿಸಿದನು.
그래서 결국 이제 성공을 했고 많은 언론들이 바로 린드버그의 이와 같은 그 무용담에 대해서 굉장히 참 언론에 이렇게 띄우게 되었던, 예, 이런 어떤 그 역사적인 그 사건을 만들어낸 장본인이 바로 당신이 아니냐 말이에요.
ಅಂತಿಮವಾಗಿ ಅವರು ಅದನ್ನು ಮಾಡಿದರು ಮತ್ತು ಆ ಸಮಯದಲ್ಲಿ ಅನೇಕ ಮಾಧ್ಯಮಗಳು ಲಿಂಡ್ಬರ್ಗ್ನ ಸಾಹಸದ ಪ್ರಯಾಣದ ಕುರಿತು ವರದಿ ಮಾಡಿದವು. ಅಂತಹ ಅದ್ಭುತ ಐತಿಹಾಸಿಕ ಸಾಧನೆಯನ್ನು ಸಾಧಿಸಿದವರು ನೀವು ಅಲ್ಲವೇ? ನಿರ್ದೇಶಕ ಗಟ್ಟಿಯಾಗಿ ಹೇಳಿದನು.
예, 관장이 이제 그렇게 얘기를 했습니다.
ಆ ಸಮಯದಲ್ಲಿಯೇ ಲಿಂಡ್‌ಬರ್ಗ್ ತನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಂಡಿದ್ದಕ್ಕೆ, ದುರ್ಬಲ ಮತ್ತು ಆಲಸ್ಯವಾಗಿದ್ದಕ್ಕೆ
그제서야 이제 린드버그가 이제까지 자기가 자신감이 없고 무기력증에 빠진 이 모든 것이 자신이 늙어서 그렇다라고 이렇게 생각했는데 그게 아니었다는 사실을 깨닫게 된 것입니다.
ನಿಜವಾದ ಕಾರಣವನ್ನು ಅರಿತುಕೊಂಡನು. ಅದು ಅವರ ವೃದ್ಧಾಪ್ಯದಿಂದಾಗಿ ಅಲ್ಲ. ಅವನು ಈ ಕೆಳಕಂಡ ಗ್ರಹಿಕೆಯನ್ನು ಹೊಂದಿದನು: ನನ್ನ ವಯಸ್ಸು ಅಥವಾ ದುರ್ಬಲ ಶರೀರ ನನ್ನನ್ನು ವಯಸ್ಸಾದವನನ್ನಾಗಿ ಮಾಡಲಿಲ್ಲ.
나이가 많기 때문에 늙은 것도 아니고 몸이 쇠약하기 때문에 늙은 것도 아니고 단지 불가능해 보이는 일에 대해서는 아예 해보려고 시도조차 하지 않는, 그때부터 자신의 젊음은 잃어버린 것이다라고 이렇게 깨닫게 됐다고 합니다.
ನನ್ನ ವಯಸ್ಸು ಅಥವಾ ಆರೋಗ್ಯ ಇದಕ್ಕೆ ನಿಜವಾದ ಕಾರಣವಾಗಿರಲಿಲ್ಲ. ನಾನು ನನಗೆ ಸವಾಲು ಹಾಕಿಕೊಳ್ಳುವುದನ್ನು ಮತ್ತು ಅಸಾಧ್ಯವೆಂದು ತೋರುವ ವಿಷಯಗಳನ್ನು ಪ್ರಯತ್ನಿಸುವುದನ್ನು ಬಿಟ್ಟುಬಿಟ್ಟಾಗಿನಿಂದ ನಾನು ನನ್ನ ಯೌವನಸ್ಥತೆಯನ್ನು ಕಳೆದುಕೊಂಡೆ.
여러분, 우리 모두는 새벽이슬 같은 주의 청년들 아니겠습니까?
ಸದಸ್ಯರೇ, ನಾವು ಉದಯಕಾಲದ ಇಬ್ಬನಿಯಂತಿರುವ ಯೌವನಸ್ಥರು ಅಲ್ಲವೇ?
주의 청년답게, 젊음답게 말이죠.
ನಾವು ದೇವರ ಯುವಕರಾಗಿರುವುದರಿಂದ ಸುವಾರ್ತೆಗೋಸ್ಕರ ತೋರಿಕೆಯಲ್ಲಿ ಅಸಾಧ್ಯವೆಂದು ತೋರುವ ವಿಷಯಗಳನ್ನು ಏಕೆ ಪ್ರಯತ್ನಿಸಬಾರದು?
불가능해 보이는 일조차도 복음을 위해서 시도를 해보는 것이 좀 어떻겠습니까?